ಮರುದಿನ ಕಾಲೇಜಿಗೆ ಹೋಗಲು ದೀಕ್ಷಾಳಿಗೆ ಎಂದಿಗಿಂತಲೂ ಹೆಚ್ಚಿನ ಉತ್ಸಾಹ ಇತ್ತು. ಯಾವುದೋ ಕಾರಣ ಗೊತ್ತಿಲ್ಲ, ಸಂತೋಷ ತನ್ನಲ್ಲಿ ಬಂದು ಸೇರ್ತಿದೆ ಅಂತ ಅವಳಿಗೆ ಅನ್ನಿಸ್ತು. ಅದಕ್ಕಾಗಿ ಅವಳು ಎಂದಿಗಿಂತಲೂ ಹೆಚ್ಚಾಗಿ ಅಂದವಾಗಿ ತಯಾರಾದ್ಲು. ಯಾತಕ್ಕಾಗಿ, ಯಾರಿಗಾಗಿ ಅವಳಿಗೇನೂ ತಿಳಿತಿರ್ಲಿಲ್ಲ. ಎಂದಿಗಿಂತಲೂ ಸುಂದರವಾಗಿ ಕಾಣ್ತಾ ಇರೋ ದೀಕ್ಷಾಳನ್ನು ಕಂಡು ಶ್ರುತಿಯ ಹಕ್ಕಿಗಳೆಲ್ಲ ಹಾರಿ ಹೋದ್ವು. ಅವಳು ಕಣ್ಣು ಬಿಟ್ಟು ಹಾಗೇ ನಿಂತಿರೋದನ್ನು ಕಂಡು ದೀಕ್ಷಾಳಿಗೆ ನಗು ಬಂತು. ಏನು ಶ್ರುತಿ ಹೀಗೆ ನೋಡ್ತಿದ್ಯಾ? ನನ್ನ ಹುಡುಗಿ ನಿನ್ನ ನೋಡೋದಕ್ಕೆ ಎಂಥ ಅಂದ ಕಾಣಿಸ್ತಿದೆ. ಹೀಗೆ ನೀನು ತಯಾರಾಗಿರೋದು ಇದೇ ಮೊದಲು. ಹೋ, ತುಂಬ ಚೆನ್ನಾಗಿದೆಯಾ. ಛೀ, ಸುಮ್ಮನಿರು ಸಾಕು. ಅಲ್ಲ, ಅದೆಲ್ಲ ಇರಲಿ, ಇವತ್ತು ಯಾಕೆ ಈ ಬದಲಾವಣೆ? ಏ ಏನಿಲ್ಲ, ಸುಮ್ಮನೆ. ಹೋ, ನನ್ನ ಹುಡುಗಿ ನಿನ್ನ ಕಂಡ್ರೆ ಆ ಚೇರ್ಮನ್ ಕೆಲವು ಸಲ ಮೂಗು ಮುರಿದು ಬೀಳಬಹುದು ಅಂತ ನನಗನ್ಸುತ್ತೆ. ಹಾಗೆ ಯಾರು ಬೀಳೋ ಅವಶ್ಯಕತೆ ಇಲ್ಲ. ಹ್ಞೂ ಹೋ, ನನ್ನ ಪ್ರೀತಿ ದೀಕ್ಷಾ, ನಾನು ಹೇಳಿದ್ದನ್ನು ವಾಪಸ್ ತೆಗೆದುಕೊಳ್ತೀನಿ. ನೀನು ಹೀಗೆ ಪ್ರೇಮವೇ ಇಲ್ಲದ ಒರಟೆ ಆಗಿ ಇದ್ಬಿಡು. ಅದಕ್ಕೆ ಅವಳು ಸುಮ್ಮನೆ ನಕ್ಕು ತೋರಿಸಿದ್ಲು. ಶ್ರುತಿ, ನನ್ನಲ್ಲಿ ಪ್ರೇಮ ತುಂಬಿರೋ ಮುಖ ಹೊರಬರಬೇಕಂದ್ರೆ ನಾನು ವಿಕ್ರಮ್ನೇ ನನ್ನ ಪಕ್ಕದಲ್ಲಿರಬೇಕು. ವಿಕ್ರಮ್ನಿಲ್ಲದೆ ಈ ದೀಕ್ಷಾಳಿಗೆ ಪ್ರೇಮ ಅನ್ನೋ ಭಾವನೆ ಎಂದೂ ಬರೋದಿಲ್ಲ. ಕಣ್ಣುಗಳು ಅರಿಯದೆ ತುಂಬಂದ್ವು. ಸರಿ ಸಾಕು ಕನ್ಸ್ಕೊಂಡಿದ್ದು, ಬಾ ಹೋಗೋಣ. ಕಾಲೇಜು ಆವರಣಕ್ಕೆ ಕಾಲಿಡುವಾಗ ಏನೋ ಒಂದು ತನ್ನನ್ನು ಸೆಳೀತಾ ಇರುವಂತೆ ಅನ್ನಿಸ್ತು. ಕಣ್ಣುಗಳು ನಾಲ್ಕು ಕಡೆ ಹುಡುಕಾಡಿದ್ವು. ಆದರೆ ನಿರಾಸೆಯಾಯಿತು. ತನಗೆ ಯಾಕಿಷ್ಟ ಆತಂಕ, ಯಾಕೆ ತಾನು ಇಷ್ಟೊಂದು ನಿರೀಕ್ಷೆಯಿಂದ ನೋಡ್ತಾ ಇದ್ದೀನಿ ತಿಳಿತಿಲ್ಲ, ಏನೂ ತಿಳಿತಿಲ್ಲ. ದೀಕ್ಷಾ, ಬಹುಶಃ ಈ ಮೊದಲ ಅವಧಿಯಲ್ಲಿ ಚೇರ್ಮನ್ ಅವರೇ ನಮಗೆ ಪಾಠ ಮಾಡ್ತಾರೆ. ನಾನು ಸುಮ್ಮನೆ ಅವರ ಕೋಣೆ ಮುಂದೆ ಹೋಗುವಾಗ ಅವಳಿಗೆ ಮಾತಾಡ್ತಿದ್ದನ್ನು ಕೇಳಿಸ್ಕೊಂಡೆ. ಶ್ರುತಿ, ನಿನ್ನ ಈ ಹುಡುಗಾಟದ ಸ್ವಭಾವವನ್ನು ಸ್ವಲ್ಪ ನಿಲ್ಲಿಸ್ತೀಯಾ? ಶ್ರುತಿ ಸುಮ್ಮನೆ ಬುಕ್ನಲ್ಲಿ ಆಟ ಆಡ್ತಿದ್ಲು. ದೀಕ್ಷಾ ಯಾವುದೋ ಒಂದು ಪುಸ್ತಕ ಓದುತ್ತಾ ಕೂತಿದ್ಲು. ಅಷ್ಟರಲ್ಲಿ ಘನಗಾಂಭೀರ್ಯದ ಹೆಜ್ಜೆಗಳೊಂದಿಗೆ ಒಬ್ಬರು ಕ್ಲಾಸಿಗೆ ಬಂದರು. ಅವರ ಬೂಟಿನ ಶಬ್ದ ಕೇಳಿದ ತಕ್ಷಣ ಅಲ್ಲಿವರೆಗೆ ಗದ್ದಲ ಇದ್ದ ಕ್ಲಾಸು ತಕ್ಷಣ ನಿಶ್ಶಬ್ದವಾಯಿತು. ಎಲ್ಲರೂ ಅವ್ರನ್ನ ಕಂಡು ಜಿಗಿದು ಎದ್ದು ನಿಂತರು. ಮುಖದಲ್ಲಿದ್ದ ಕಪ್ಪು ಕನ್ನಡಕ ತೆಗೆದು ಅವರೆಲ್ಲರನ್ನ ಒಮ್ಮೆ ನೋಡಿದ್ರು. ತನ್ನ ಮುಂದೆ ನಿಂತಿರೋ ವ್ಯಕ್ತಿಯನ್ನು ಕಂಡು ದೀಕ್ಷಾ ಬೆಚ್ಚಿ ಬಿದ್ದು ಸ್ತಬ್ಧಳಾಗಿ ನಿಂತಳು. ವಿಕ್ರಮ್! ಅವಳ ತುಟಿಗಳು ಆ ಹೆಸರನ್ನ ಮೆಲ್ಲನೆ ಉಚ್ಚರಿಸಿದ್ವು. ತುಂಬಿ ಬಂದ ಕಣ್ಣೀರನ್ನು ಹೊರಗೆ ಬರೋದಕ್ಕೆ ಬಿಡದೆ ಕಣ್ಣಿನಲ್ಲೇ ಹಿಡಿದಿಟ್ಕೊಂಡ್ಳು. All of you sit down. ಅವರ ಗಾಂಭೀರ್ಯದ ಧ್ವನಿ ಕೇಳಿದ ತಕ್ಷಣ ಎಲ್ಲ ವಿದ್ಯಾರ್ಥಿಗಳು ಕೂತರು. ದೀಕ್ಷಾ ಆಗಲೂ ವಿಕ್ರಮ್ನನ್ನೇ ನೋಡ್ತಾ ನಿಂತಿದ್ಲು. ಆಗಲೇ ವಿಕ್ರಮ್ ಅವಳನ್ನು ಗಮನಿಸಿದ್ದು. ಒಂದು ಕ್ಷಣ ಅವನ ಕಣ್ಣುಗಳು ಅವಳ ಮೇಲೆ ನೆನೆಸಿದ್ವು. ನಂತರ ಏನೋ ನೆನಪಾದಂತೆ ಅವಳ ಹತ್ರ ಬಂದ. ಅವಳ ಮುಖದ ಮುಂದೆ ಅವನು ಒಮ್ಮೆ ಬೆರಳು ಸದ್ದು ಮಾಡ್ದ. ತಕ್ಷಣ ಅವಳು ಬೆಚ್ಚಿ ಅವನ ಕಣ್ಣುಗಳತ್ತ ನೋಡಿದ್ಲು. ಆ ಕಣ್ಣುಗಳಲ್ಲಿದ್ದ ಭಾವ ಅವಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಎಲ್ಲರೂ ಕೂತ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಮತ್ತೆ ತಾನು ಯಾಕೆ ಹೀಗೆ ನಿಂತಿದೀಯಾ? ಇನ್ನು ಪ್ರತ್ಯೇಕವಾಗಿ ಹೇಳಬೇಕಾ? ಅವಳು ಬೇಡ ಅಂತ ತಲೆ ಅಲ್ಲಾಡ್ಸಿದ್ಲು. ಸಿಡೌನ್. ಅವನು ಸ್ವಲ್ಪ ಗಡುಸಾಗಿ ಹೇಳಿದ ತಕ್ಷಣ ದೀಕ್ಷಾ ವೇಗವಾಗಿ ಕೂತ್ಲು. ಅವನು ನೇರವಾಗಿ ತನ್ನ ಕುರ್ಚಿಯಲ್ಲಿ ಬಂದು ಕೂತ.
Good morning everybody. ನಾನು ವಿಕ್ರಮ್, ಈ ಕಾಲೇಜಿನ ಚೇರ್ಮನ್ಗಳಲ್ಲಿ ಒಬ್ಬ. ಅಷ್ಟೇ ಅಲ್ಲದೆ ಇಲ್ಲಿನ ಒಬ್ಬ ಶಿಕ್ಷಕ ಕೂಡ. ನಿಮ್ಮಲ್ಲಿ ಅನೇಕರಿಗೆ ನನ್ನ ಬಗ್ಗೆ ತಿಳಿದಿರಬಹುದು, ತಿಳಿಯದವರು ಇರಬಹುದು. ನಾವೆಲ್ಲರೂ ಒಮ್ಮೆ ಪರಿಚಯ ಮಾಡಿಕೊಳ್ಳೋಣ. ಎಲ್ಲರೂ ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಕೊನೆಯ ಸೀಟಿನಿಂದ ಶುರು ಮಾಡಿ ಅಂತ ವಿಕ್ರಮ್ ಹೇಳಿದ ತಕ್ಷಣ ಒಬ್ಬೊಬ್ಬರಾಗಿ ಎದ್ದು ತಮ್ಮ ಪರಿಚಯ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಆಗಲೂ ದೀಕ್ಷಾ ವಿಕ್ರಮ್ನನ್ನೇ ನೋಡ್ತಿದ್ಲು. ಅಪ್ಪಿ ತಪ್ಪಿಯೂ ತನ್ನ ಕಡೆ ಒಂದು ನೋಟ ಬರ್ತಿಲ್ಲ ಅಂತ ಕಂಡಾಗ ಅವಳಿಗೆ ಬಹಳ ಸಂಕಟ ಆಯಿತು. ಯಾಕೆ ವಿಕ್ರಮ್ ನನ್ನನ್ನು ಒಮ್ಮೆನೂ ನೋಡ್ತಿಲ್ಲ? ಇಷ್ಟು ದಿನ ಈ ಮುಖವನ್ನು ನೋಡಲು ಈ ಜೀವ ಕಾಯ್ತಿರ್ಲಿಲ್ವೇ? ಹತ್ರ ಬಂದರೂ ಯಾಕೆ ನನ್ನ ಜೊತೆ ಹೀಗೆ ಅಪರಿಚಿತನಂತೆ ವರ್ತಿಸ್ತಿದ್ಯಾ? ಅರಿಯದೆ ಅವಳ ಕಣ್ಣು ತುಂಬಿ ಬಂತು. ಶ್ರುತಿ ಕಾಣದಂತೆ ಅವಳು ಆ ಕಣ್ಣೀರನ್ನು ಒರೆಸ್ಕೊಂಡ್ಳು. ಹಾಗೆ ಒಬ್ಬೊಬ್ಬರಾಗಿ ಪರಿಚಯ ಮಾಡಿಕೊಂಡು ಕೊನೆಗೆ ಅವಳ ಸರದಿ ಬಂತು. ಅವಳು ಎದ್ದು ನಿಂತಳು. ಆದರೆ ಒಂದು ಅಕ್ಷರವೂ ಅವಳ ಬಾಯಿಂದ ಹೊರಬರ್ತಿರಲಿಲ್ಲ. ಗಂಟಲಲ್ಲಿ ಸಿಲುಕಿದ ಬಿಕ್ಕಳಿಕೆಯನ್ನು ತಡೆಯಲು ಅವಳು ಬಹಳ ಕಷ್ಟಪಟ್ಟಳು. ತಾನೇನು ಮೂಕಿಯೇ? ತಕ್ಷಣದ ವಿಕ್ರಮನ ಪ್ರಶ್ನೆ ಕೇಳಿದ ತಕ್ಷಣ ಮಕ್ಕಳೆಲ್ಲ ಒಮ್ಮೆ ನಕ್ಕಿದ್ರು. ಅಲ್ಲ ಸರ್, ಎಲ್ಲ ಮಕ್ಕಳು ಇಲ್ಲಿ ತಮ್ಮ ಪರಿಚಯ ಮಾಡಿಕೊಂಡ್ರು, ತಾನು ಮಾತ್ರ ಹೀಗೆ ನಿಂತಿದ್ಯಾ? ಏನು ಅಹಂಕಾರ ಜಾಸ್ತಿ ಇರೋಳೆ ನೀನು? ವಿಕ್ರಮನ ಮಾತುಗಳು ಹೃದಯವನ್ನು ಚುಚ್ಚಿದಂತೆ ಅನ್ನಿಸ್ತು. ಅವಳು ಕಣ್ಣು ತುಂಬಿ ಬಂದವು. ಸ ಸರ್ ಕ್ಷಮಿಸಿ, ನಾನು ದೀಕ್ಷಾ ವಿಶ್ವನಾಥನ್. ಅವನು ಅವಳನ್ನು ತೀಕ್ಷ್ಣವಾಗಿ ಒಮ್ಮೆ ನೋಡಿ ಕ್ಲಾಸ್ನಿಂದ ಹೊರಗೆ ಒಂದೇ ಓಟಕ್ಕೆ ಹೊರಟು ಹೋದ. ದೀಕ್ಷಾ, ನೀನು ಯಾಕೆ ಹೀಗೆ ಕಣ್ಣು ತುಂಬ್ಕೊಂಡು ಕೂತಿದ್ಯಾ? ಹೋಗಲಿ ಬಿಡು, ಅವನ ಸ್ವಭಾವವೇ ಹಾಗೆ ರಾಕ್ಷಸ. ಹೋ, ಈ ಅವಧಿ ಪೂರ್ತಿ ಅವನನ್ನು ನೋಡಿ ಆನಂದಿಸಬಹುದು ಅಂದ್ಕೊಂಡ್ರೆ ಅವನ ತಕ್ಷಣ ಹೀಗೆ ಹೊರ್ಟು ಹೋಗ್ತಾನೆ ಅಂತ ನಾನು ನಿರೀಕ್ಷಿಸಿರಲಿಲ್ಲ. ದೀಕ್ಷಾ ಆಗಲೂ ಏನೂ ಮಾತಾಡಲಿಲ್ಲ. ಬದಲಾಗಿ ಅವಳು ವಿಕ್ರಮನ ಅಪರಿಚಿತ ವರ್ತನೆಯ ಬಗ್ಗೆ ಆಲೋಚಿಸ್ತಾ ಇದ್ಲು. ಇದೇ ಸಮಯದಲ್ಲಿ ವಿಕ್ರಮ್ ತನ್ನ ಕೋಣೆ ಬಾಗಿಲನ್ನು ಜೋರಾಗಿ ತೆರೆದು ಕೋಪದಿಂದ ಕುರ್ಚಿ ಮೇಲೆ ಕೂತ. ಮುಷ್ಟಿ ಬಿಗಿದು ಟೇಬಲ್ ಮೇಲೆ ಜೋರಾಗಿ ಗುದ್ದಿದ. ಇನ್ನು ಒಂದು ಭೇಟಿಯೂ ಬೇಡ ಅಂತ ಅಂದ್ಕೊಂಡಿದ್ದವಳನ್ನು ಇಂದು ಇಲ್ಲಿ ಕಂಡಾಗ ತನಗುಂಟಾದ ಭಾವನೆ ಏನು? ಕೋಪವೇ, ಅಸಡ್ಡೆಯೇ ಅಥವಾ ಸಂಕಟವೇ? ಇನ್ಯಾವುದೂ ತಿಳಿತಿಲ್ಲ. ದೀಕ್ಷಾ, ನೀನು ನನಗೆ ಯಾರೂ ಅಲ್ಲ. ನನ್ನಿಂದ ಬಿಡುಗಡೆಗಾಗಿ ನೀನು ಕಳಿಸಿದ ವಿಚ್ಛೇದನದ ನೋಟಿಸ್ಗೆ ನಾನು ಸಹಿ ಹಾಕಿ ಮರಳಿ ಕಳಿಸಿದ್ದೀನಿ. ನನ್ನಿಂದ ಎಲ್ಲ ಅರ್ಥದಲ್ಲೂ ನಾನು ನಿನ್ನ ಸ್ವತಂತ್ರಗೊಳಿಸಿದ್ದೀನಿ. ಬೇರ್ಪಡಲು ಒಪ್ಪಿಗೆ ನೀಡಿದ ಆ ವಿಚ್ಛೇದನ ಪತ್ರ ಅತಿ ಬೇಗನೆ ನಿನ್ನ ಕೈಗೆ ಸಿಗುತ್ತೆ. ನಿನಗೆ ಮತ್ತು ನಿನ್ನ ಅಪ್ಪನಿಗೆ ಈ ವಿಕ್ರಮ್ ನೀಡ್ತಿರೋ ಭಿಕ್ಷೆಯೇ ನಿಮ್ಮ ಈ ಬದುಕು. ಎಲ್ಲವನ್ನು ಮರೆತಿದ್ದೀನಿ ಅಂತ ಹೇಳಿದರೂ ಒಣಗದ ಕೆಲವು ಗಾಯಗಳು ಈಗಲೂ ಬಾಕಿ ಇವೆ. ಲೆಕ್ಕ ಕೇಳ್ತೀನಿ ನಾನು ನಿನ್ನ ಹತ್ರ ಅಂತ ಮನಸ್ಸಿನಲ್ಲಿ ಆಲೋಚಿಸ್ತಾ ವಿಕ್ರಮ್ ಕುರ್ಚಿಯಲ್ಲಿ ಹೊರಗೆ ಮಲಗ್ದ. ಹಾಸ್ಟೆಲ್ಗೆ ಮರಳಿ ಬಂದ ತಕ್ಷಣ ದೀಕ್ಷಾ ಓಡ್ ಹೋಗಿ ಸ್ನಾನದ ಮನೆಯಲ್ಲಿ ಜೋರಾಗತ್ಲು. ಉಸಿರು ನಿಂತು ಹೋಗುವಂತೆ ಅವಳಿಗನ್ನಿಸ್ತು.
ಈ ಎರಡು ವರ್ಷಗಳಿಂದ ತಾನು ನೋಡಲು ಹಂಬಲಿಸಿದ ಮುಖ ಇಂದು ತನ್ನ ಹತ್ತಿರ ಬಂದಿದ್ರೂ ಯಾಕೀ ಅವಗಣನೆ? ಹೃದಯ ಒಡೆದು ಹೋಗ್ತಿದೆ. ಆ ಶವರ್ ಅಡಿಯಲ್ಲಿ ಕೂತು ಅವಳು ಬಿಕ್ಕಿ ಬಿಕ್ಕಿ ಅಳತ್ಲು. ದೀಕ್ಷಾ, ದೀಕ್ಷಾ! ಶ್ರುತಿ ಕರೆಯೇ ಅವಳನ್ನು ವಾಸ್ತವಕ್ಕೆ ತಂದದ್ದು. ಮುಗಿಲಿಲ್ವೇ ನಿನ್ನ ಸ್ನಾನ? ನೀನು ಹೊರಗೆ ಬಂದ ಮೇಲೆ ನಾನು ಒಮ್ಮೆ ಸ್ನಾನ ಮಾಡಬೇಕು. ಶ್ರುತಿ ಹೊರಗಿನ ಕೂಗು ಕೇಳಿದಾಗ ದೀಕ್ಷಾಳಿಗೆ ಪ್ರಜ್ಞೆ ಬಂತು. ಆಮೇಲೆ ಬೇಗ ಸ್ನಾನ ಮಾಡಿ ಹೊರಗೆ ಬಂದ್ಲು. ಅತ್ತಿದ್ರಿಂದ ಕಣ್ಣುಗಳೆಲ್ಲ ಕೆಂಪಾಗಿದ್ವು. ಅದನ್ನು ಕಂಡು ಶ್ರುತಿ ಅವಳನ್ನ ಒಮ್ಮೆ ನೋಡಿದ್ಲು. ದೀಕ್ಷಾ, ನಿನ್ನ ಕಣ್ಣೆಲ್ಲ ಕೆಂಪಾಗಿದೆಯಲ್ಲಪ್ಪ, ಏನಾಯಿತು? ಅದು ಕಣ್ಣಿಗೆ ಸೋಪ್ ತಗಲ್ತು. ಹ್ಞೂ ಸರಿ, ನಾನು ಸ್ನಾನ ಮಾಡಿ ಬರ್ತೀನಿ, ಅಷ್ಟರಲ್ಲಿ ನೀನು ತಯಾರಾಗು, ನಿನಗೆ ಅಮ್ಮನ ದೇವಸ್ಥಾನಕ್ಕೆ ಹೋಗಬೇಕಲ್ವೇ? ಅಷ್ಟು ಹೇಳಿ ಶ್ರುತಿ ಸ್ನಾನಕ್ಕೆ ಹೋದ್ಲು. ದೀಕ್ಷಾ ಒಂದು ಸರಳವಾದ ಲಂಗ ಧೌಣಿ ಧರಿಸಿದ್ಲು. ಹೆಚ್ಚಿನ ಅಲಂಕಾರ ಯಾವುದೂ ಇಲ್ಲ. ಆದರೂ ಆ ಧಾವಣಿಯಲ್ಲಿ ಅವಳು ಅತಿ ಸುಂದರಿಯಾಗಿದ್ಲು. ಶ್ರುತಿ ಅವಳನ್ನ ದೇವಸ್ಥಾನದ ಮುಂದೆ ಬಿಟ್ಟು ಅವಳು ಸ್ವಲ್ಪ ಸಾಮಾನುಗಳನ್ನ ಕೊಳ್ಳೋದಕ್ಕೆ ಹೋದ್ಲು. ತುಂಬಿದ ಕಣ್ಣುಗಳಿಂದ ಆ ದೇವಿಯ ಸನ್ನಿಧಿಯಲ್ಲಿ ನಿಂತಾಗ ಒಂದೇ ಒಂದು ಬೇಡಿಕೆ ಅವಳಲ್ಲಿತ್ತು, ತನ್ನ ತಾಳಿ. ಅದು ಎಂದಿಗೂ ಈ ಎದೆಯ ಮೇಲೆ ಇರಲಿ ಎಂದು, ತನ್ನ ತಾಳಿಯ ಒಡೆಯ ತನ್ನ ಜೊತೆಗಿರಲಿ ಎಂದು ಬಹಳ ಹೊತ್ತು ಕಣ್ಣುಮುಚ್ಚಿ ಪ್ರಾರ್ಥಿಸಿದ್ಲು. ಪ್ರಾರ್ಥಿಸಿ ಪ್ರಸಾದವನ್ನು ಪಡೆದು ಹೊರಗೆ ಬರಲು ಆತುರದಿಂದ ನಡೆಯುವಾಗ ತಕ್ಷಣ ಎದುರಿಗೆ ಬಂದ ವ್ಯಕ್ತಿಗೆ ಜೊತೆ ಡಿಕ್ಕಿ ಹೊಡೆದ್ಲು. ಡಿಕ್ಕಿಯ ರಭಸಕ್ಕೆ ಅವನ ಕೈಯಲ್ಲಿದ್ದ ಕುಂಕುಮ ನೇರವಾಗಿ ಬಂದು ಬಿದ್ದಿದ್ದು ಅವಳ ಹಣೆಯ ರೇಖೆಗೆ. ಒಂದು ಕ್ಷಣ ಬೆಚ್ಚಿ ಹೋದ್ಲು. ಏನಾಯಿತು? ಯಾರೀ ಮನುಷ್ಯ? ತಕ್ಷಣ ತಲೆ ಎತ್ತಿ ನೋಡಿದಾಗ ಮುಂದೆ ನಿಂತಿರೋ ವ್ಯಕ್ತಿಯನ್ನು ಕಂಡು ಒಂದು ಕ್ಷಣ ಉಸಿರು ನಿಂತಂತನ್ನಿಸ್ತು. ವಿಕ್ರಮ್. ಆ ಮುಖದ ಭಾವನೆಯಲ್ಲಿ ಕ್ರೋಧ ಇತ್ತು. ಕೋಪದಿಂದ ಮುಖ ಬಿಕ್ಕಿಯಾಗಿತ್ತು. ಕಣ್ಣು ಕಾಣಿಸೋದಿಲ್ವಾ ನಿಮಗೆಲ್ಲ? ಒಂದೊಂದು ವೇಷ ಹಾಕೊಂಡು ಬರ್ತೀರಿ ಬೇರೆಯವ್ರ ಎದೆ ಮೇಲೆ ಬೀಳೋದಕ್ಕೆ, ಇಡಿಯಟ್! ಅಷ್ಟು ಹೇಳಿ ಕೋಪದಿಂದ ಮುಂದೆ ನಡೆದ. ದೀಕ್ಷಾಳಿಗೆ ಒಂದು ಕ್ಷಣ ನಿಂತಲ್ಲೇ ಕರಗಿ ಹೋಗಬಾರ್ದೆ ಅಂತ ಅನ್ನಿಸ್ತು. ವಿಕ್ರಮ್ನಿಂದ ಸಿಗ್ತಿರೋ ಅವಗಣನೆ ಅವಳನ್ನ ಕೊಲ್ಲದೆ ಕೊಲ್ತಿತ್ತು. ಆದರೂ ಇನ್ನೊಮ್ಮೆ ತನ್ನ ಪ್ರಾಣದಂತಿರೋನ ಕೈಗಳಿಂದ ತನ್ನ ಹಣೆ ಕೆಂಪಾಗಿದೆ. ಇದಕ್ಕಿಂತ ಹೆಚ್ಚಾಗಿ ತನಗಿನ್ನೇನು ಬೇಕು? ವಿಕ್ರಮ್ ಅವರೇ, ನಿಸ್ವಾರ್ಥವಾದ ಪ್ರೇಮ. ನಾನು ನಂಬೋ ದೇವರುಗಳು ನನ್ನ ಪ್ರೇಮವನ್ನು ನನಗೆ ಮರಳಿ ನೀಡ್ತಾರೆ. ಅದಕ್ಕಾಗಿ ಎಷ್ಟು ಯುಗಗಳಾದರೂ ಈ ದೀಕ್ಷಾ ಕಾಯ್ತಾಳೆ. ಅಷ್ಟೊಂದು ಆಳವಾಗಿ ನಾನು ನಿಮ್ಮನ್ನು ಪ್ರೀತಿಸ್ತೀನಿ. ಮರಳಿ ದೇವಸ್ಥಾನದಿಂದ ಹೊರಬರೋ ಮೊದಲು ಇನ್ನೊಮ್ಮೆ ಒಳಗೆ ನೋಡಿದ ಕಣ್ಣುಗಳು ಆ ದೇವಿಯ ಸನ್ನಿಧಿಯಲ್ಲಿ ಕೈ ಮುಗಿದು ನಿಂತಿರೋ ವಿಕ್ರಮನ ಮೇಲೆ ಬಿದ್ದವು. ನಂಬಲು ಸಾಧ್ಯವಾಗ್ತಾ ಇಲ್ಲ, ವಿಕ್ರಮ್ ದೇವಸ್ಥಾನಕ್ಕೆ ಬರ್ತಿದ್ದಾರೆ, ಪ್ರಾರ್ಥಿಸ್ತಿದ್ದಾರೆ. ದೇವರೇ, ಇಲ್ಲೇನು ನಡೀತಿದೆ? ಇನ್ನೊಮ್ಮೆ ತುಂಬಿದ ಕಣ್ಣುಗಳಿಂದ ದೇವಿಯನ್ನು ಪ್ರಾರ್ಥಿಸಿ ಹೊರಬರುವಾಗ ಹೊರಗೆ ಗಾಡಿಗೊರಗಿ ಏನೋ ಕಳೆದುಕೊಂಡ ಅವಳಂತೆ ನಿಂತಿರೋ ಶ್ರುತಿಯನ್ನು ಕಂಡು ದೀಕ್ಷಾಳ ತುಟಿಯಲ್ಲಿ ಒಂದು ನಗು ಬಂತು. ಹೋಗೋಣ ಶ್ರುತಿ. ಲೇ, ಗಾಡಿ ಕೈ ಕೊಡ್ತು, ಟೈರ್ ಪಂಚರ್ ಆಗಿದೆ, ಈಗೇನು ಮಾಡೋದು? ಅದನ್ನೇ ಮಾತಾಡ್ತಾ ನಿಂತಿರುವಾಗ ದೇವಸ್ಥಾನದಿಂದ ಹೊರಬರ್ತಿರೋ ವಿಕ್ರಮ್ ಶ್ರುತಿ ಕಣ್ಣಿಗೆ ಬಿದ್ದ. ದೀಕ್ಷಾ, ಇತ್ತ ನೋಡು, ನಮ್ಮ ವಿಕ್ರಮ್ ಸರ್. ವಾವ್, ಎಂಥ ಲುಕ್ ಅಲ್ವಾ ಅವ್ರನ್ನ ಹೀಗೆ ಪಂಚೆ ಉಟ್ಟು ನೋಡೋದಕ್ಕೆ. ಶ್ರುತಿ ವಿಕ್ರಮ್ನನ್ನು ನೋಡಿ ಆನಂದಿಸ್ತಿರೋದನ್ನು ಕಂಡು ದೀಕ್ಷಾಳಿಗೆ ಒಂದು ಸಣ್ಣ ಅಸೂಯೆ ಉಂಟಾಯಿತು. ಶ್ರುತಿ, ನೀನು ಅವನನ್ನು ಹಾಗೆ ನೋಡ್ತಾ ನಿಲ್ಲದೆ ಬರ್ತೀಯಾ?
ಅಯ್ಯೋ, ಇದು ಸರಿಯಾದ ಸಮಯ. ಏನು, ನಾವು ಅವ್ರ ಹತ್ರ ಒಂದು ಲಿಫ್ಟ್ ಕೇಳೋಣವಾ? ಲಿಫ್ಟ್ ಕೇಳೋದೆ? ಅದು ಆ ಕಾಡು ಮನುಷ್ಯನ ಹತ್ರ? ನಾನು ಬರೋದಿಲ್ಲ, ಅದಕ್ಕಿಂತ ನಡೆಯೋದೇ ಲೇಸು. ನನ್ನ ಪ್ರೀತಿ ದೀಕ್ಷಾ ಅಲ್ವಾ, ನಾನು ಸರ್ ಹತ್ರ ಲಿಫ್ಟ್ ಕೇಳ್ತೀನಿ, ನಾವಿಬ್ಬರು ಅವ್ರ ಕಾರ್ನಲ್ಲಿ ಹೋಗ್ತೀವಿ ನೋಡು, ವೆಯ್ಟ್ ಆ್ಯಂಡ್ ಸಿ. ಅಷ್ಟು ಹೇಳಿ ನಿಧಾನವಾಗಿ ಅವಳು ವಿಕ್ರಮನ ಬಳಿ ನಡೆದ್ಲು. ಅವಳು ಹೋಗೋದನ್ನು ನೋಡಿ ಬಾಯಿ ಬಿಟ್ಟು ದೀಕ್ಷಾ ನಿಂತಿದ್ಲು. ವಿಕ್ರಮ್ ಗಾಡಿಗೆ ಹತ್ತಲು ಹೋಗುವಾಗ ಹಿಂದೆ ಒಬ್ಬರ ಸದ್ದು ಕೇಳಿಸ್ತು. ವಿಕ್ರಮ್ ತಿರುಗಿ ನೋಡ್ದ, ಕಂಡಿದ್ದು ನಗ್ತಾ ನಿಂತಿರೋ ಶ್ರುತಿಯನ್ನು. ಹ್ಞೂ, ಯಾರು? ದೇವ್ರೇ, ಮೊದಲೇ ದಡ್ಡನಾದೆ, ಇವ್ರಿಗೆ ನಾನು ಯಾರು ಅಂತ ತಿಳಿಲಿಲ್ಲ ಅಂತ ಕಾಣುತ್ತೆ. ಕೇಳಿದ್ದು ಕೇಳಿಸ್ಲಿಲ್ವಾ ಯಾರು ಅಂತ? ಅದು ಸರ್, ನಾನು ನಿಮ್ಮ ಕಾಲೇಜಿನ ವಿದ್ಯಾರ್ಥಿನಿ, M B A final year. ಇವತ್ತು ಸರ್ ನಮ್ಮ ಕ್ಲಾಸಿಗೆ ಬಂದಿದ್ರಿ ನೀವು. ಆದರೆ ಇದನ್ನು ಹೇಳೋದಕ್ಕೆ ನೀನು ಇಲ್ಲಿ ನಿಂತಿದ್ಯಾ? ಅಯ್ಯೋ ಅಲ್ಲ ಸರ್, ನಿಜವಾಗಿ ನಾನು ಮತ್ತು ನನ್ನ ಒಬ್ಬ ಗೆಳತಿ ಇಬ್ಬರು ದೇವಸ್ಥಾನಕ್ಕೆ ಬಂದಿದ್ವು. ನನ್ನ ಸ್ಕೂಟಿಲಿ ಬಂದಿದ್ದೋ, ತಕ್ಷಣ ಸ್ಕೂಟಿ ಕೆಟ್ಟು ಹೋಯಿತು, ಪಂಚರ್ ಆಗೋಗಿದೆ. ಅದೇ ತಕ್ಷಣ ನೀವು ಕಂಡ್ರಿ. ಬೇಜಾರಿಲ್ದಿದ್ರೆ ಸರ್ ನಮ್ಮನ್ನು ಸ್ವಲ್ಪ ಹಾಸ್ಟೆಲ್ಗೆ ಬಿಡ್ತೀರಾ? ಈ ಸಂಜೆ ಕಳೆದ ಮೇಲೆ ರಿಕ್ಷಾದಲ್ಲೆಲ್ಲ ಹೋಗೋದಕ್ಕೆ ಸ್ವಲ್ಪ ಭಯ, ಏನು ಮಾಡೋದು ಅಂತ ಆಲೋಚಿಸುವಾಗ ನೀವು ಕಂಡ್ರಿ. ಹ್ಞೂ ಸರಿ ಸರಿ, ಹಾಗಾದರೆ ನಿನ್ನ ಗೆಳತಿ ಎಲ್ಲಿದ್ದಾಳೆ? ಬೇಗ ಕರ್ಕೊಂಡು ಬಾ, ನನಗೆ ಹೋಗೋದಕ್ಕೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ. ಸರಿ ಸರ್, thank you sir. ಈಗೋ ನಾನೀಗ ಅವಳನ್ನ ಕರ್ಕೊಂಡು ಬರ್ತೀನಿ. ತುಂಬ ತುಂಬ thank you sir. Vikram ಅವಳು ಹೋಗೋದನ್ನು ನೋಡಿ ಇದು ಎಂಥ ಜನ್ಮ ಅನ್ನುವಂತೆ ನೋಡ್ತಿದ್ದ. ಅವಳು ಕರ್ಕೊಂಡು ಬರೋ ಅವಳ ಗೆಳತಿ ನನ್ನ ಶತ್ರುವೇ ಆಗಿರ್ತಾಳೆ, ಅದು ಖಚಿತ. ಬರಲಿ. ಹ್ಞೂ ದೀಕ್ಷಾ ಬೇಗ ಬಾ, ಸರ್ ಲಿಫ್ಟ್ ಕೊಡ್ತೀನಿ ಅಂತ ಹೇಳಿದರು. ನಿಜವೇ? ನೀನು ಸುಮ್ಮನೆ ತಮಾಷೆ ಮಾಡ್ತಿಲ್ಲ ತಾನೇ? ಅಯ್ಯೋ ನನ್ನ ದೀಕ್ಷಾ, ಸರ್ ಹತ್ರ ನಾನು ಸ್ವಲ್ಪ ಸೆಂಟಿಮೆಂಟ್ ಎಲ್ಲ ಸುರಿಸ್ದೆ, ಅದಕ್ಕೆ ಅವರು ಬರೋದಕ್ಕೆ ಹೇಳಿದ್ರು. ಬೇಗ ಬಾ, ಅವ್ರಿಗೆ ಬೇರೆ ಏನೋ ಕೆಲಸ ಇದೆಯಂತೆ. ಹ್ಞೂ. ದೀಕ್ಷಾ ಯಾಂತ್ರಿಕವಾಗಿ ಶ್ರುತಿ ಜೊತೆ ಕಾರಿನ ಹತ್ತಿರ ನಡೆದ್ಲು. ಹಿಂದಿನ ಬಾಗಿಲು ತೆರೆದು ಶ್ರುತಿ ಮತ್ತು ದೀಕ್ಷಾ ಕಾರ್ನೊಳಗೆ ಹತ್ತಿದ್ರು. ಕಾರಿನ ಒಳಗಿನ ಬೆಳಕಿನಲ್ಲಿ ಶ್ರುತಿ ದೀಕ್ಷಾಳ ಹಣೆ ಮೇಲೆ ಬಿದ್ದಿರೋ ಸಿಂಧೂರವನ್ನು ಗಮನಿಸಿದ್ಲು. ದೀಕ್ಷಾ, ನೀನ್ಯಾಕೆ ಮದುವೆಯಾದ ಹೆಣ್ಮಕ್ಳಂತೆ ಇಲ್ಲಿ ಸಿಂಧೂರ ಇಟ್ಟಿದೀಯಾ? ಅಳಸಾಕು ಅಂತ ಹೇಳಿ ಶ್ರುತಿ ಅದನ್ನು ಒರೆಸಲು ಹೋದಾಗ, ಶ್ರುತಿ ಬೇಡ, ಅದು ದೇವಸ್ಥಾನದಲ್ಲಿ ಯಾರದ್ದೋ ಕೈ ತಗಲಿ ಬಿದ್ದದ್ದು, ದೇವಿ ಪ್ರಸಾದ ಹಾಗೆ ಒರೆಸಿ ಹಾಕೋದು ದೋಷ ಅಂತೆ, ಹಾಸ್ಟೆಲ್ಗೆ ಹೋಗಿ ಸ್ನಾನ ಮಾಡುವಾಗ ಅದು ಹೋಗುತ್ತೆ. ಅದನ್ನು ಕೇಳಿದ ತಕ್ಷಣ ವಿಕ್ರಮನ ಮುಖದಲ್ಲಿ ಒಂದು ಅಸಡ್ಡೆಯ ನಗು ಮೂಡ್ತು. ದೀಕ್ಷಾ ಅದನ್ನು ಕನ್ನಡಿ ಮೂಲಕ ಕಂಡ್ಲು ಕೂಡ. ಸರಿ ಬೇಬಿ, ಹಾಗಾದರೆ ನಾನು ಒರೆಸೋದಿಲ್ಲ. ಸರ್ ಗಾಡಿ ತೆಗೀರಿ, ನಾವು ಹೋಗೋಣ. ಅಧಿಕಾರದಿಂದ ಹೇಳೋ ಶ್ರುತಿ ಮಾತು ಕೇಳಿ ವಿಕ್ರಮ್ ಅವಳನ್ನ ಒಮ್ಮೆ ದಿಟ್ಟಿಸಿ ನೋಡ್ದ. ಅಲ್ಲ ಅದು ಮತ್ತೆ ಸರ್ಗೆ ಗಡಿಬಿಡಿದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು. ಶ್ರುತಿ ಸ್ವಲ್ಪ ಮುಜುಗರದಿಂದ ಹೇಳಿದ್ಲು. ಹ್ಞೂ. ಗಂಭೀರವಾದ ಒಂದು ಸದ್ದು ಮಾತ್ರ ಅವನಿಂದ ಬಂತು. ಸರ್ ನಿಮ್ಮ ಮನೆಯಲ್ಲಿದೆ ತಿಳ್ಕೊಂಡು ಏನಾಗಬೇಕಾಗಿದೆ? ಏನಿಲ್ಲ, ಸುಮ್ಮನೆ.
ಬೆಂಗಳೂರು. ಆಹಾ, ದೀಕ್ಷಾಳ ಮನೆ ಕೂಡ ಅಲ್ಲೇ ಇರೋದು? ಸರ್, ಮನೆಯಲ್ಲಿ ಯಾರಿದ್ದಾರೆ? ಯಾರೂ ಇಲ್ಲ. ಎ ಹಾಗಾದರೆ ಅಪ್ಪ ಅಮ್ಮ ಎಲ್ಲ ತೀರು ಹೋಗಿದ್ದಾರೆ. ಕ್ಷಮಿಸಿ ಸರ್, ನಂಗೆ ತಿಳಿಯದೆ. It's okay. Sir, ನೀವು ಮ್ಯಾರಿಡಾ? ತಕ್ಷಣದ ಶ್ರುತಿಯ ಆ ಪ್ರಶ್ನೆ ಕೇಳಿ ವಿಕ್ರಮ್ ಏನು ಹೇಳ್ತಾನೆ ಅಂತ ಕೇಳಲು ದೀಕ್ಷಾ ಆತಂಕದಿಂದ ಕಾಯ್ತಿದ್ಲು. ಹೌದು, ಮದುವೆ ಆಗಿತ್ತು, ಆದರೆ ಈಗಲ್ಲ, ಈಗ ನಾನು ಡಿವೋರ್ಸ್ ಪಡೆದಿದ್ದೀನಿ. ಅವನ ಕನ್ನಡಿಯಲ್ಲಿ ದೀಕ್ಷಾಳ ಮುಖವನ್ನು ನೋಡ್ತಾ ಹೇಳ್ದ. ವಿಕ್ರಮನ ಬಾಯಿಂದ ಹಾಗೆ ಹೇಳಿದ ತಕ್ಷಣ ಹೃದಯ ಒಡೆದು ಹೋದಂತೆ ದೀಕ್ಷಾಳಿಗನ್ನಿಸ್ತು. ಅವಳ ಕಣ್ಣುಗಳೇ ತುಂಬಿ ಬಂದವು. ಅಸಡ್ಡೆ ಮತ್ತು ಕೋಪದಿಂದ ವಿಕ್ರಮ್ ಅವಳ ಕಣ್ಣುಗಳತ್ತ ನೋಡ್ದ. ಸಂಕಟದಿಂದ ಅವಳು ಮುಖ ತಗ್ಸಿದ್ಲು. ಯಾಕೋ ವಿಕ್ರಮ್ನನ್ನು ನೋಡೋ ಧೈರ್ಯ ಅವಳಿಗಿಲ್ಲದಂತ ಅನ್ನಿಸ್ತು. ಅಯ್ಯೋ ಕ್ಷಮಿಸಿ ಸರ್, ನಿಜವಾಗಿ ಸರ್ ಮದುವೆ ಆಗಿದ್ರು ಅಂತ ಈಗಲೇ ತಿಳಿತಿರೋದು, ಆದರೆ ಅದು ಹೀಗಾಯಿತು ಅಂತ ಕೇಳಿದಾಗ ಒಂದು ಬೇಸರ ಆಯಿತು. ನನಗಿಲ್ಲದ ಬೇಸರ ನಿನಗೆ ಬೇಡ, ಕೇಳ್ತಲ್ಲ? ಸರ್, ಇನ್ನೊಂದು ಕೇಳಲಾ? ಹ್ಞೂ, ಏನು ಅದು? ಮತ್ತೆ ಸರ್ಗೆ ಮಕ್ಕಳಿದ್ದಾರಾ? ಒಟ್ಟಿಗೆ ಬದುಕಿದ್ರಲ್ವೇ ಮಕ್ಕಳು? ವಿಕ್ರಮ್ ಅಸಡ್ಡೆಯಿಂದ ಮನಸ್ಸಿನಲ್ಲಿ ಅಂದ್ಕೊಂಡ. ಮಕ್ಕಳಿಲ್ಲ, ಇನ್ನು ಮುಂದೆ ಪ್ರಶ್ನೆಗಳು ಬೇಡ ಅಂತ ಎಚ್ಚರಿಕೆಯೊಂದಿಗೆ ಅವನು ಹೇಳ್ದ. ಅದನ್ನು ಕೇಳಿದ ತಕ್ಷಣ ಶ್ರುತಿ ಒಳ್ಳೆ ಹುಡುಗಿಯಂತೆ ಹೊರಗೆ ನೋಡ್ತಾ ಕೂತ್ಲು. ದೀಕ್ಷಾ ಆಗಲೂ ತಲೆ ತಗ್ಗಿಸಿ ಕೂತಿದ್ಲು. ವಿಕ್ರಮನ ಕಣ್ಣುಗಳು ಆಗಾಗ ಅವಳ ಕಡೆ ಹೋಗ್ತಿದ್ವು. ಮಧ್ಯೆ ದೀಕ್ಷಾ ಒಮ್ಮೆ ಮುಖ ಎತ್ತಿ ನೋಡಿದಾಗ ಇಬ್ಬರ ಕಣ್ಣುಗಳು ಸಂಧಿಸಿದ್ವು. ಆದರೆ ಕ್ರೋಧ ತುಂಬಿದ ಆ ಕಣ್ಣುಗಳನ್ನ ನೋಡೋ ಶಕ್ತಿ ಅವಳಲ್ಲಿರಲಿಲ್ಲ. ಹಾಸ್ಟೆಲ್ ಮುಂದೆ ಬಂದಾಗ ದೀಕ್ಷಾ ಮತ್ತು ಶ್ರುತಿ ಇಳಿದ್ರು. ವಿಕ್ರಮನಿಗೆ ಧನ್ಯವಾದ ಹೇಳಿ ದೀಕ್ಷಾಳನ್ನ ಕರ್ಕೊಂಡು ಶ್ರುತಿ ಮುಂದೆ ನಡೆಯುವಾಗ, ಅಯ್ಯೋ ನನ್ನ ಪರ್ಸು ಮತ್ತು ಪ್ರಸಾದ ಗಾಡಿಯಲ್ಲೇ ಉಳೀತು. ಹೌದಾ ಸರ್, ಗಾಡಿ ತಿರುಗಿಸ್ತಿದ್ದಾರಷ್ಟೇ, ಬೇಗ ಹೋಗಿ ತೆಗೆದುಕೊಂಡು ಬಾ. ದೀಕ್ಷಾ ಅಳುಕುತ್ತಾ ಗಾಡಿ ಹತ್ರ ಓಡಿದ್ಲು. ಅವಳು ಓಡಿ ಬರೋದನ್ನು ಕಂಡು ವಿಕ್ರಮ್ ಗಾಡಿ ನಿಲ್ಲಿಸ್ದ. ಅವಳು ಓಡಿ ಗಾಡಿ ಹತ್ರ ಬಂದ್ಲು. ಹ್ಞೂ ಏನು? ಕೋಪದಿಂದ ವಿಕ್ರಮ್ ಕೇಳ್ದ. ಸರ್, ನನ್ನ ಪರ್ಸು ಮತ್ತು ಪ್ರಸಾದ ಗಾಡಿಯಲ್ಲೇ ಉಳಿದ್ಬಿಟ್ಟಿದೆ. ಹಾಂ, ತೊಗೊಂಡು ಹೋಗೋದು ನೋಡು, ಅವನು ಕೋಪದಿಂದ ಹೇಳ್ದ. ಅವಳು ಹಿಂದಿನ ಬಾಗಿಲು ತೆರೆದು ಪರ್ಸು ಮತ್ತು ಪ್ರಸಾದವನ್ನು ತೆಗೆದುಕೊಂಡ್ಳು. ತಗೊಂಡೆ ವಿಕ್ರಮ್ ಅವರೇ. ಅರಿಯದೆ ಅವಳ ಬಾಯಿಂದ ವಿಕ್ರಮ್ ಅವರೇ ಅಂತ ಬಂದ್ಬಿಡ್ತು. ಅದಕ್ಕೆ ಉರಿಯೋ ಒಂದು ನೋಟ ಮರು ಉತ್ತರವಾಯಿತು. ಅವನ ಕಣ್ಣುಗಳಲ್ಲಿ ಅವಳನ್ನು ಸುಟ್ಟು ಹಾಕುವಂಥ ಅಗ್ನಿ ಇತ್ತು. ನ ನಾನು ಅರಿದೆ, ಕ್ಷಮಿಸಿ, ಅವಳು ಬಿಕ್ಕಳಿಸಿದ್ಲು. ಯಾರನ್ನು ತೋರಿಸಲು ಮಿಸ್ ದೀಕ್ಷಾ ವಿಶ್ವನಾಥ್ ಈ ಸುಳ್ಳು ಕಣ್ಣೀರು? ಇನ್ನು ಒಂದು ಬಾರಿ ನಿನ್ನ ನಾಲಿಗೆ ನನ್ನನ್ನು ಹಾಗೆ ಕರೆದ್ರೆ ಸುಟ್ಟು ಬಿಡ್ತೀನಿ ನಾನು. ಅಷ್ಟು ಹೇಳಿ ಕೋಪದಿಂದ ಗಾಡಿ ತೆಗೆದುಕೊಂಡು ಒಂದೇ ಓಟ ಹೊರಟು ಹೋದ. ತುಂಬಿ ಹರಿತಿದ್ದ ಕಣ್ಣೀರನ್ನು ಒರೆಸ್ಕೊಂಡು ತುಟಿಯಲ್ಲಿ ಒಂದು ಕೃತಕ ನಗು ಹೊತ್ತು ಅವಳು ಶ್ರುತಿ ಹತ್ರ ನಡೆದ್ಲು. ಏನು ವಿಕ್ರಮ್ ಸರ್ ನಿನಗೆ ಗಂಭೀರವಾಗಿ ಏನು ಹೇಳ್ದಂತಿತ್ತಲ್ಲ? ಅದು ಪರ್ಸ್ ಮರ್ತಿಟ್ಟಿದ್ದಕ್ಕೆ ಸ್ವಲ್ಪ ಬೈದರು, ಇಷ್ಟೊಂದು ಪ್ರಜ್ಞೆ ಇಲ್ಲದೆ ಇರಬಾರ್ದು ಅಂತ. ಆಹಾ, ಮಿಸ್ಟರ್ ವಿಕ್ರಮ್ ನಿನ್ನೆಯಿಂದ ಬಂದಾಗಿನಿಂದ ನನ್ನ ದೀಕ್ಷಾನ ಬಹಳ ಕಾಡ್ತಿದ್ದಾರಲ್ಲ.
ನಾನು ಮಧ್ಯಪ್ರವೇಶ ಮಾಡ್ಲಾ? ಶ್ರುತಿ ದೊಡ್ಡವಳಂತೆ ಕೇಳಿದ್ಲು. ಅಯ್ಯೋ ಶ್ರುತಿ, ನೀನು ಅವರ ಕೈಯಲ್ಲಿ ಏಟ್ ತಿನ್ಬೇಡ. ಹಾಗಾದರೆ ಬೇಡ ಅಲ್ವೇ? ಆದರೂ ನನ್ನ ದೀಕ್ಷಳನ ಕೆಣಕಿದ್ರೆ ನಾನು ಹೊಡಿತೀನಿ ನೋಡು. ಇವಳದೊಂದು ಮಾತು, ನೀನು ಬಾ. ಅಲ್ಲಿವರೆಗೆ ಇದ್ದ ಸಂಕಟ ಶ್ರುತಿಯೊಂದಿಗೆ ಮಾತಾಡಿದಾಗ ನಿಮಿಷಾರ್ಧದಲ್ಲಿ ಇಲ್ಲದಂತಾಯಿತು ದೀಕ್ಷಾಳಿಗೆ. ಅಂದಿನ ರಾತ್ರಿ ಅವಳಿಗೆ ಮಲಗಲು ಸಾಧ್ಯವಾಗಲಿಲ್ಲ. ವಿಕ್ರಮನ ಕ್ರೋಧ ತುಂಬಿದ ಮುಖವೇ ಮನಸ್ಫೂರ್ತಿ ಇತ್ತು. ಯಾಕೀಶ್ವರ, ಇನ್ನೂ ಪರೀಕ್ಷೆಗಳು ನನ್ನ ಕಾದಿವೆಯೇ? ಒಮ್ಮೆ ಜೋರಾಗಿ ಅಳಬೇಕನ್ನಿಸ್ತವಳಿಗೆ. ಆದರೆ ಸಾಧ್ಯವಾಗ್ತಿಲ್ಲ. ತನ್ನ ಹೊಟ್ಟೆಯನ್ನು ಹಬ್ಕೊಂಡು ಶಾಂತವಾಗಿ ನಿದ್ದೆ ಮಾಡ್ತಿರೋ ಶ್ರುತಿಯನ್ನು ನೋಡಿ ಬಹಳ ಹೊತ್ತು ಹಾಗೆ ಮಲಗಿದ್ಲು. ನಂತರ ಯಾವಾಗಲೂ ಅವಳು ನಿದ್ದೆಗೆ ಜಾರದ್ಲು. ನಿನ್ನೆ ಇದ್ದ ಉತ್ಸಾಹ ಮತ್ತು ಉಲ್ಲಾಸ ಯಾವುದು ಇಂದು ದೀಕ್ಷಾಳಿ ಕಾಲೇಜ್ಗೆ ಹೋಗೋದಕ್ಕೂ ಇರಲಿಲ್ಲ. ಪೂರ್ತಿ ಒಂದು ಸೋಮಾರಿತನ. ವಿಕ್ರಮ್ನ ಅವಗಣನೆಯೇ ಅದಕ್ಕೆ ಕಾರಣ. ಯಾಕೆ ವಿಕ್ರಮ್ ಈ ಅವಗಣನೆ? ಒಮ್ಮೆ ಹೇಳಬಾರ್ದಾ? ತಿಳಿತಿಲ್ಲ ನನಗೆ. ನಾನು ಮಾಡಿದ ತಪ್ಪೇನು? ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೆ, ಈಗಲೂ ಪ್ರೀತಿಸ್ತಿರೋದೆ ಏನದು ಅಂತ ನನಗೆ ಒಮ್ಮೆ ಹೇಳಬಾರ್ದಾ? ಅವಳ ಮನಸ್ಸು ಅವಳ ಜೊತೆಯೇ ವಾದ ವಿವಾದ ಮಾಡ್ತಿತ್ತು. ಹಲೋ, ಕನಸ್ಕಂಡು ಸಾಕು, ಕಾಲೇಜ್ಗೆ ಹೋಗೋದು ಬೇಡವಾ? ಶ್ರುತಿ ಧನಿ ಅವಳನ್ನು ಆಲೋಚನೆಗಳಿಂದ ಎಚ್ಚರಿಸ್ತು. ಹಾಂ, ಹೋಗೋಣ, ಅವಳು ನಿರಾಸಕ್ತಿಯಿಂದ ಮರು ಉತ್ತರ ನೀಡಿದ್ಲು. ಏನು ನನ್ನ ದೀಕ್ಷಾ ಮಗುವಿಗಿಂದು ಒಂದು ಬದಲಾವಣೆ? ಏನಿಲ್ಲಪ್ಪ, ಒಂದು ಸಣ್ಣ ತಲೆನೋವು. ನೀನು ಹೋಗು. ಅದೆಲ್ಲ ಆಗೋದಿಲ್ಲ, ಬರಲೇಬೇಕು. ತಲೆನೋವೆಲ್ಲ ಕಾಲೇಜ್ ತಲುಪಿದಾಗ ಹೋಗುತ್ತೆ. ಬೇಗ ತಯಾರಾಗಿ ಬಾ. ಯಾಕೋ ಶ್ರುತಿಯನ್ನು ಎದುರಿಸಲು ಅನಿಸ್ಲಿಲ್ಲ. ಅದಕ್ಕೆ ಬೇಗ ತಯಾರಾಗಿ ಅವಳ ಜೊತೆ ಹೋದ್ಲು. ಕ್ಲಾಸ್ನಲ್ಲಿ ಕೂತಿದ್ರೂ ಯಾವುದರಲ್ಲೂ ಗಮನ ಕೊಡೋದಕ್ಕೆ ಸಾಧ್ಯವಾಗದ ಸ್ಥಿತಿ. ಹೇಗೋ ಮೊದಲ ಒಂದೆರಡು ಅವಧಿಗಳನ್ನ ತಳ್ಳಿದ್ಲು. ಮುಂದಿನದು ವಿಕ್ರಮನ ಕ್ಲಾಸ್. ಏನೋ ಅವನು ಪಾಠ ಮಾಡುವಾಗಲೂ ದೀಕ್ಷಾಳಿಗೆ ಗಮನ ಕೊಡೋದಕ್ಕಾಗಲಿಲ್ಲ. ಅವಳು ಯಾವುದೋ ಬೇರೆ ಲೋಕದಲ್ಲಿದ್ಲು. ಅವಳ ಮನಸ್ಸು ಪೂರ್ತಿ ವಿಕ್ರಮ್ ತೋರಿಸ್ತಿರೋ ಅವಗಣೆಯ ಕಾರಣವನ್ನು ಹುಡುಕ್ತಾ ಇತ್ತು. ತಾನು ಪಾಠ ಮಾಡೋದ್ರಲ್ಲಿ ಯಾವುದು ಗಮನ ಕೊಡದೆ ಸೋಮಾರಿಯಾಗಿರೋ ದೀಕ್ಷಾಳನ್ನು ವಿಕ್ರಮ್ ನೋಡ್ದ. ಕೋಪ ನೆತ್ತಿಗೇರ್ತು. ಅವನು ವೇಗವಾಗಿ ಬಂದು ಅವಳು ಕೂತಿರೋ ಸೀಟಿನ ಹತ್ರ ಡೆಸ್ಕ್ ಮೇಲೆ ಜೋರಾಗಿ ಹೊಡೆದ. ಅದನ್ನು ಕೇಳಿದ ತಕ್ಷಣ ಇಡೀ ಕ್ಲಾಸ್ ಬೆಚ್ಚಿ ಹೋಯಿತು. ದೀಕ್ಷಾ ಬೆಚ್ಚ ಬಿದ್ದೆದ್ಲು. ಭಯದಿಂದ ಅವಳು ವಿಕ್ರಮ್ನನ್ನು ನೋಡಿದ್ಲು. ನಡುಕ್ತಿದ್ಲು ಅವಳು. ವಿಕ್ರಮ್ ತಾನು ಪಾಠ ಮಾಡ್ತಿದ್ದ ಭಾಗದ ಒಂದು ಪ್ರಶ್ನೆಯನ್ನು ಅವಳನ್ನ ಕೇಳ್ದ. ಆದರೆ ಅವಳು ಕ್ಲಾಸ್ನಲ್ಲಿ ಗಮನ ಕೊಡದಿದ್ದರಿಂದ ಅವಳಿಗೆ ಅದಕ್ಕೆ ಉತ್ತರ ಹೇಳೋದಕ್ಕಾಗಲಿಲ್ಲ. ಅವಳು ತಲೆ ತಗ್ಗಿಸಿ ನಿಂತಳು. ಬೆಳಿಗ್ಗೆ ತಯಾರಾಗಿ ಇತ್ತ ಬರೋದು ನಿಮ್ಮ ವೇಷ ತೋರಿಸ್ಲಿಕ್ಕ? ಪಾಠ ಮಾಡಲು ಬಂದರೆ ಅದನ್ನು ಮಾಡಬೇಕು, ಇಲ್ದಿದ್ರೆ ಕ್ಲಾಸ್ನಲ್ಲಿ ಕೂತು ಹಗಲುಗನಸು ಕಾಣೋದಲ್ಲ. ಕಲಿತಿದ್ದಾಳಂತೆ. ಕ್ಲಾಸ್ನಲ್ಲಿ ಗಮನ ಕೊಡೋ ಒಂದು ಮಗು ಹೂವಿನಂತೆ ನಾನು ಕೇಳಿದಕ್ಕೆ ಉತ್ತರ ಹೇಳಬಲ್ಲದು. ಇಷ್ಟೊಂದು ಜವಾಬ್ದಾರಿ ಇಲ್ಲದೆ ಇರೋ ಒಂದು ಹುಡುಗಿನ ನಾನು ಮೊದಲ ಬಾರಿ ನೋಡ್ತಾ ಇರೋದು.
ವಿಕ್ರಮ್ ಬಾಯಿಗೆ ಬಂದದ್ನೆಲ್ಲ ಹೇಳ್ದ. ಸರ್, ನನಗೆ ತಲೆ ಆರಾಮಿಲ್ಲ, ಅದಕ್ಕೆ ಅವಳು ಬಿಕ್ಕಳಿಸಿದ್ಲು. ತಲೆಗೆ ಆರಾಮಿಲ್ದಿದ್ರೆ ಯಾವುದಾದ್ರೂ ಹುಚ್ಚಾಸ್ಪತ್ರೆಗೆ ಹೋಗಿ ಮಲಗಬೇಕು. ಮನೆಯವ್ರಿಗೆ ಹೇಳು, ನನ್ನ ಕ್ಲಾಸ್ನಲ್ಲಿ ಹೀಗೆ ಸೋಮಾರಿ ಆಗಿರೋದಕ್ಕೆ ನಾನು ಬಿಡೋದಿಲ್ಲ. ನನ್ನ ಕ್ಲಾಸ್ನಿಂದ ಹೊರಗೆ ಹೋಗು. Get out from my class. ಅದೊಂದು ಆರ್ಭಟವಾಗಿತ್ತು. ತುಂಬಿದ ಕಣ್ಣುಗಳನ್ನ ಒರೆಸ್ಕೊಳ್ತಾ ಅವಳು ಕ್ಲಾಸ್ನಿಂದ ಹೊರಗೆ ನಡೆದ್ಲು. ಇದೆಲ್ಲವನ್ನು ಕಂಡು ಶ್ರುತಿಯ ಹೃದಯ ಭಾರವಾಯಿತು. ಯಾಕೋ ದೀಕ್ಷಾಳಿಗೆ ಹಾಗೆ ಮಾಡಿದ್ದವಳಿಗೆ ಸಹಿಸೋದಕ್ಕಾಗಲಿಲ್ಲ. ಏನು ಸರ್, ಅವಳು ಪಾಪ ಈ ಕಾಲೇಜಿನಲ್ಲಿ ಅತ್ಯುತ್ತಮ ವಿದ್ಯಾರ್ಥಿಗಳಲ್ಲೊಬ್ಳು. ಇಂದು ಏನೋ ತಲೆನೋವು ಅಥವಾ ಇನ್ಯಾವುದೋ ಕಾರಣದಿಂದ ಅವಳು ಹಾಗಿದ್ದಾಳೆ. ಅದಕ್ಕೆ ಸರ್ ಅವಳನ್ನ ಹೊರಗೆ ಹಾಕಿದ್ದು ಬಹಳ ಜಾಸ್ತಿ ಆಯಿತು. ಶಟಪ್, ನನಗೆ ಹೇಳ್ಕೊಡ್ಬೇಡ, ಅಂಡರ್ಸ್ಟ್ಯಾಂಡ್? ನನಗೇನು ಮಾಡಬೇಕು ಅಂತ ತಿಳಿದಿದೆ. ಅವಳನ್ನ ಹೊರಗೆ ಹಾಕಿದ್ದು ನಿನಗಷ್ಟೊಂದು ಬೇಸರ ಆಗಿದ್ದರೆ ಗೆಳತಿ ಜೊತೆ ನೀನು ಹೊರಗೆ ಹೋಗ್ಬೋದು. ಅಷ್ಟು ಹೇಳಿ ವಿಕ್ರಮ್ ಪಾಠ ಮಾಡೋದಕ್ಕೆ ಶುರು ಮಾಡ್ದ. ಪಾಠ ಮಾಡೋ ಶಿಕ್ಷಕರನ್ನು ಎದುರಿಸಲು ಸಾಧ್ಯವಾಗದಿದ್ದರಿಂದ ವಿಕ್ರಮನ ಮೇಲಿನ ಕೋಪವನ್ನು ನುಂಗ್ಕೊಂಡು ಶ್ರುತಿ ಕ್ಲಾಸ್ನಲ್ಲೇ ಕೂತ್ಲು. ಕತೆ ಮುಂದುವರಿಯತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಮುಂಚಿತವಾಗಿ ನೋಡಲು ಮೆಂಬರ್ಶಿಪ್ ತಗೊಳ್ಳಿ. Thank you.